ಇವತ್ತಿನ ವ್ಲಾಗು ಇಲ್ಲಿಂದ ಶುರುವಾಗುತ್ತೆ. ಒಂದು ವಾರ ಫುಲ್ ನಂದು.
ಮಟಾಶ್ ರಿಷು, ಏನಂತೀರಾ?
ಏನು?
ಏನಂತೀರಾ ಇದ್ರ ಬಗ್ಗೆ, ಈ ಫ್ರೆಂಡ್ಶಿಪ್
ನಾವಿದ್ರ ಬಗ್ಗೆ ಜಾಸ್ತಿ ಮಾತಾಡಕ್ ಹೋಗಲ್ಲ ನಾವು.
ಈ ಕಡೆ?
ಆದರೆ ಯಾರೂ ಕೂಡ ಫೋನ್ ಪಿಕ್ ಮಾಡಲಿಲ್ಲ. ಆಗ ನಾನು ಫೋನ್ ಮಾಡಿದ್ದೆ ನಮ್ಮ ಮಾಮಂಗೆ. ಆವಾಗ ಅವ್ರು
ದಾರು ಮೋಕ್ಷ ಇವಳ ಹತ್ರ ಯಾರು ಆಟ ಆಡಬಾರ್ದಿನ್ನ, ಆಯ್ತಾ? ಮುಗೀತಾಟ, ಬಾ, ನಾನು ನಿನ್ ಜೊತೆ ಏನೋ ನೀರಲ್ಲಿ ಆಟ ಆಡೋಣ ದೂರ.
ಬಿಟ್ಟು ನಾನಿನ್ನೂ ಕಲಿಯೋ ಪ್ರಯತ್ನ ಮಾಡಿಲ್ಲ. ಯಾಕೆ ಅಂತ ಅಂದರೆ, ಅಯ್ಯೋ ಈಜಾಡೋದು ಕಲಿಯೋ ಅವಶ್ಯಕತೆ ಇಲ್ಲವೇ.
ಬಿಡಿ, ಎಷ್ಟು ಗಂಟೆ ಬಸ್ಸಿಗೆ ಬಂದೆ?
ನಾನು 3 ಗಂಟೆ ಬಸ್.
ಮೊಬೈಲಲ್ಲಿ ನೋಡಿ ಯಾವ ರೀತಿ ಬೇಕು ಅಂತ ಅಂತೀವೋ ಆ ರೀತಿ ಎಲ್ಲ ಕುಚ್ಚಾಕೊಡ್ತಾಳೆ.
ಕುಚ್ಚನ್ನ ನಾನು ನಂಬರ್ ಕೂಡ ಕೊಡ್ತೀನಿ ಬೇಕು.
ಯಾವ ರೀತಿ ಕಾಮಿಡಿಯಾಗಿ ವಿಡಿಯೋ ಹಿಡಿತಾವಳೆ ಅಂತಂದರೆ, ನೀಟಾಗಿ ಹಿಡಿ ಅಂತ ನಾನು ಅವಳನ್ನ ರೇಗಿಸ್ತಾ ಇದ್ದೆ. ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವಾ? ಇವತ್ತಿನ ವ್ಲಾಗು ಇಲ್ಲಿಂದ ಶುರುವಾಗುತ್ತೆ. ಒಂದು ವಾರ ಫುಲ್ ನಂದು ಜರ್ನಿ ವ್ಲಾಗೆ. ಅಂದರೆ ಇವತ್ತು ನಾನು ನಮ್ಮ ಅಕ್ಕವ್ರೂರಿಗೆ ಬರ್ತಾಯಿದ್ದೀನಿ. ಕಾರಣ ಏನಂತಂದರೆ, ರೇಖಾ ಆಲ್ರೆಡಿ ನಮ್ಮೂರಲ್ಲಿ ಒಂದು ವಾರ ರಜಾ ಮುಗಿಸಿದ್ಲು ರಿಷುದು, ಇನ್ನೊಂದು ವಾರ ನಮ್ಮ ಅಕ್ಕವ್ರೂರಲ್ಲಿ ಮುಗಿಸೋಣ ಅಂತೇಳಿ ಅವಳು ಆಲ್ರೆಡಿ ಬಂದು ಒಂದು 3-4 ದಿನ ಆಗಿದೆ. ನನ್ನನ್ನು ಅವಳು ಬಾ ನೀನು ಒಂದೆರಡು ದಿನ ಅಂತ ಅಂದ್ಲು. ನಾನು ಒಂದು ವಾರ ಪೂರ್ತಿ ಇರೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಒಂದೆರಡು ದಿನ ಅಂತೇಳಿ ನಮ್ಮ ಅಕ್ಕವ್ರೂರಿಗೆ ಬರ್ತಾ ಇದ್ದೀನಿ. ನೀವೆಲ್ಲ ಸಾಕಷ್ಟು ಜನ ಇನ್ಸ್ಟಾಗ್ರಾಮಲ್ಲೆಲ್ಲ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ ನಿಮ್ಮ ಅಕ್ಕವ್ರೂರು ಯಾವುದು ಅಂತ. ನಾನು ಆಲ್ರೆಡಿ ಹೇಳೇ ಇರ್ತೀನಿ, ನೀವು ಎಲ್ಲರೂ ಕೂಡ ಎಲ್ಲ ವ್ಲಾಗ್ನು ನೋಡಿರೋದಿಲ್ವಲ್ಲ, ಅದಕ್ಕೆ ಸ್ವಲ್ಪ ಜನ ಕೇಳ್ತಲೇ ಇರ್ತೀರ. ನಮ್ಮ ಅಕ್ಕವ್ರೂರು ಬಂದು ತುಮಕೂರತ್ತ ಬೀರಿನ ಕಲ್ಲು ಅಂತಕ್ಕಂಥ ಗ್ರಾಮ. ಅವ್ರನ್ನ ಒಂದೇ ಮನೆಗೆ, ಒಂದೇ ಊರಲ್ಲಿ ಒಂದೇ ಮನೆಗೆ ಕೊಟ್ಟಿತ್ತು ಅಣ್ಣ ತಮ್ಮದಿರಿಗೆ. ಈಗ ಡಿವೈಡ್ ಆಗಿ ಹಿಂದೆ ಮುಂದೆ ಇದ್ದಾರೆ. ಅಂದರೆ ಒಂದೇ ಮನೇಲಿ ಅಕ್ಕಪಕ್ಕ ಇಲ್ಲ, ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಆ ರೀತಿ ಇದ್ದಾರೆ. ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ನಾನು ಈ ವ್ಲಾಗಲ್ಲಿ ಅವ್ರ ಮನೆಗಳನ್ನು ಕೂಡ ತೋರಿಸ್ತೀನಿ. ಇವಾಗ ನಾನು ಬಂದು ಟೈಮ್ ಬಂದು ಆಲ್ರೆಡಿ ಮಧ್ಯಾಹ್ನ 2 ಗಂಟೆ ಆಗಿತ್ತು ಅಂತ ಅನಿಸುತ್ತೆ ನಾನು ಮನೆ ತಲುಪಿದಾಗ. ನಾನು ಮನೆ ಹತ್ರ ಹೋದ್ಮೇಲೆ ಏನಾಯಿತು ಅದನ್ನೆಲ್ಲ ನಾನು ಮುಂದೆ ವ್ಲಾಗ್ಗಳಲ್ಲಿ, ಇವತ್ತಿನ ವ್ಲಾಗ ಅಂದರೆ ಸ್ವಲ್ಪ ಸಿಕ್ತು. ಯಾಕೆಂತಂದರೆ ಆಲ್ರೆಡಿ ಮಧ್ಯಾಹ್ನ ಆಗಿದ್ದರಿಂದ ಜಾಸ್ತಿ ವಿಡಿಯೋ ಸಿಕ್ಕಿಲ್ಲ. ಎಷ್ಟು ಸಿಕ್ತೋ ಅಷ್ಟನ್ನು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಾನು ಮನೆ ಹತ್ರ ಬಂದಾಗ ಯಾರೂ ಮನೇಲಿರಲಿಲ್ಲ. ಇದೇನು ಎಲ್ಲೋದ್ರು ಅಂತೇಳಿ ಒಬ್ಬೊಬ್ಬರಿಗೆ ಕಾಲ್ ಮಾಡಿದ್ರೆ ಯಾರೂ ಕೂಡ ಫೋನ್ ಪಿಕ್ ಮಾಡಲಿಲ್ಲ. ಆಗ ನಾನು ಫೋನ್ ಮಾಡಿದ್ದೆ ನಮ್ಮ ಮಾಮಂಗೆ. ಆವಾಗ ಅವ್ರು ಹೇಳಿದ್ರು ಅವ್ರು ಅಲ್ಲೇ ಬಾವಿ ಹತ್ರ ಎಲ್ಲ ಈಜಾಡೋದಕ್ಕೆ ಅಂತ ಹೋಗಿದ್ದಾರೆ ಅಂತ. ನಾನು ಅಲ್ಲೇ ಅವ್ರ ಮನೆಯಿಂದ ಸ್ವಲ್ಪ ಪಕ್ಕ, ನಾನು ಕೂಡ ಬಾವಿ ನೋಡಿದ್ದೆ, ಅದಕ್ಕೋಸ್ಕರ ಅಲ್ಲಿ ಬಂದೆ. ನಾನಲ್ಲಿ ಬರೋದ್ರೊಳಗಡೆ ಎಲ್ಲ ಬಿಸಿಲಿಗೆ ಬಾವಿ ಒಳಗಡೆ ಇದ್ದಾರೆ ನೋಡಿ. ನಮ್ಮ ಮೋಕ್ಷ ಟ್ಯೂಬ್ ಹಾಕ್ಕೊಂಡು ಆಡ್ತಾ ಇದ್ದಾಳೆ, ಅವಳಿಗೂ ಕೂಡ ಈಜು ಕಲಿಸ್ತಾ ಇದ್ದಾರೆ. ಟ್ಯೂಬ್ ತೆಗೆದ್ರೆ ಅವಳು ಬಾಯಿ ಬಡ್ಕಂತಾಳೆ, ಅದಕ್ಕೋಸ್ಕರ ಟ್ಯೂಬಲ್ಲೇ ಹಾಕಿ ಬಿಟ್ಟಿದ್ದಾರೆ. ಇನ್ನು ಉಳಿದವರೆಲ್ಲ ಆಲ್ಮೋಸ್ಟ್ ಅಲ್ಲಿ ಕಲ್ತಿದ್ದಾರೆ. ನಿನ್ನ ನಮ್ಮ ಅಕ್ಕನ ಮೊಮ್ಮಗ ಒಬ್ಬ, ನನ್ನ ತಮ್ಮನ ಮಗಳು ಇಬ್ಬರು ಕಲ್ತಿಲ್ಲ ಅಷ್ಟೇ. ರೇಖಾನು ಕೂಡ ಕಲ್ತಿದ್ದಾಳೆ ನೋಡಿ. ಅವಾಗ ಕಳೆದ ಸಾರಿ ರಜಕ್ಕೆ ಬಂದಾಗ ಸ್ವಲ್ಪ ಸ್ವಲ್ಪ ಕಲ್ತಿದ್ರು, ಈ ಸಾರಿ ಬಂದಾಗ ಪೂರ್ತಿಯಾಗಿ ಕಲ್ತೇ ಬಿಟ್ಟಿದ್ದಾಳೆ ಅವಳು ಕೂಡ.
ನನ್ನ ರೇಣು ಹೆಂಡ್ತಿನೂ ಕೂಡ ಅವಳು ಕೂಡ ಕಲ್ತಿರ್ಲಿಲ್ಲ, ಅಂದರೆ ನಮ್ಮ ಅಕ್ಕನ ಸೊಸೆ, ಅವಳು ಕೂಡ ಇವಾಗ ತುಂಬ ಚೆನ್ನಾಗಿ ಈಜಾಡೋದನ್ನ ಕಲ್ತಿದ್ದಾರೆ. ಇಲ್ಲಿ ಅವರು ಅಂತಲೇ ಅಲ್ಲ, ಈವನ್ ಈ ಊರಲ್ಲಿ ಬಾವಿ ಇರೋದ್ರಿಂದ ಚಿಕ್ಕ ಮಕ್ಕಳಿಂದ ಹಿಡಿದು ಏಜಾದ ಹೆಣ್ಮಕ್ಳುಗಳು ಕೂಡ ಎಲ್ಲ ಈಜಾಡೋದನ್ನ, ಮದುವೆ ಆಗಿರೋರು ಎಲ್ಲರೂ ಕೂಡ ಈಜಾಡೋದನ್ನ ಕಲಿತಾ ಇದ್ದಾರೆ. ಇದೊಂಥರ ಖುಷಿ. ಈಜಾಡೋದು ಅಷ್ಟು ಸುಲಭನಾ ಅಂತ ನನಗನ್ನಿಸ್ತಾ ಇತ್ತು. ನಾನು ಸ್ವಲ್ಪ ಈಜಾಡೋದನ್ನ ಕಲ್ತಿಲ್ಲ, ಯಾವಾಗೊಂದ್ಸಲಿ ಇವಾಗೊಂದ್ಸಲಿ ಹೋಗ್ತೀನಿ. ಹೋದಾಗ ನಾನು ಟ್ಯೂಬ್ ಬಿಡೋದೇ ಇಲ್ಲ. ಟ್ಯೂಬ್ ಬಿಟ್ಟು ನಾನಿನ್ನೂ ಕಲಿಯೋ ಪ್ರಯತ್ನ ಮಾಡಿಲ್ಲ. ಯಾಕೆ ಅಂತ ಅಂದರೆ ಅಯ್ಯೋ ಈಜಾಡೋದು ಕಲಿಯೋ ಅವಶ್ಯಕತೆ ಇಲ್ವೇನೋ ಅಂತ ಅಂದ್ಕೊತೀನಿ. ಆದರೂ ಕೂಡ ಈ ಸಲ ನಮ್ಮ ರೇಣು ಆಂಟಿ ಕಲಿಬೋದು ಕಲಿ ಅಂತ ಹೇಳ್ತಾ ಇದ್ದ. ಆದರೆ ನಾಳೆಯಿಂದ ಇವತ್ತು ಕೂಡ ಕರೆದ್ರು ನನ್ನ ಈಜಾಡೋಕ್ಕೆ. ನಾನಿಲ್ಲ, ಇವತ್ತು ಡ್ರೆಸ್ಸೆಲ್ಲ ಚೇಂಜ್ ಮಾಡಿ ಬಂದಿಲ್ಲ, ಬನ್ನಿ ನೀವು ಈಜಾಡಿ ನಾಳೆಯಿಂದ ಕಲಿತೀನಿ ಅಂತ ಹೇಳ್ತಾ ಇದ್ದೀನಿ. ನೀರು ನೋಡೋದಕ್ಕೆ ಕಾಣಿಸುತ್ತೆ ಅಷ್ಟೇ, ಅದರೊಳಗಡೆ ಬಿದ್ದಾಗ ಅದ್ರ ಭಯ ಗೊತ್ತಾಗುತ್ತೆ. ನೋಡಿ ನಮ್ಮ ರಿಷು ಯಾವ್ಯಾವೆಲ್ಲ ಸುಮ್ಮನೆ ಹಾಗೆ ಮಲಗೋದು, ಡೈ ಹೊಡಿಯೋದು ಇದನ್ನೆಲ್ಲ ಕಲ್ತಿದ್ದೀನಿ ಅಂತ ಒಂದೊಂದೇ ಭಂಗಿಯನ್ನು ನನಗೆ ತೋರಿಸ್ತಾ ಇದ್ದ. ಇನ್ನು ನಮ್ಮ ಅಕ್ಕನ ಮೊಮ್ಮಗ ಮತ್ತು ಮೋಕ್ಷ ಇನ್ನು ಕಲಿತಾ ಇದ್ದಾರೆ. ಈಜೆಲ್ಲ ಆಡಿ ಮನೆ ಹತ್ರ ಬಂದ್ವಿ. ನಾವು ಬರೋದ್ರೊಳಗಡೆ ನಮ್ಮ ಅಕ್ಕನ ಮಗಳು ಕೂಡ ಊರಿಂದ ಬಂದ್ಲು. ನಾವೆಲ್ಲ ಬಂದಮೇಲೆ ಅವಳು ಬರ್ದೇ ಇದ್ರೆ ಸರಿಯಾಗುತ್ತಾ? ಅವಳ ಮಗ ಆಲ್ರೆಡಿ ಮುಂಚೆನೇ ಬಂದಿದ್ದ. ಅವಳು ಕೂಡ ಇವತ್ತು ನಾನು ಬಂದು ಹಿಂದಿನ ಬಸ್ಗೆ ಬಂದ್ಲು. ಅವಳನ್ನ ಯಾವ ಬಸ್ಸಿಗೆ ಬಂದೆ ಅಂತ ನಾನು ಕೂಡ ಕೇಳ್ತಾ ಇದ್ದೆ. ನೋಡಿ ಅವ್ರ ಅಮ್ಮ ಬಂದರೂ ಕೂಡ ಆ ಕಡೆ ಜ್ಞಾನನೇ ಇಲ್ಲ ಅವನಿಗೆ, ಆ ರೀತಿ ಮೊಬೈಲ್ ನೋಡ್ತಾವನೆ.
ಕೊಳ್ಳಲ್ಲ.
ಬಿಡಿ, ಎಷ್ಟು ಗಂಟೆ ಬಸ್ಸಿಗೆ ಬಂದೆ?
ನಾನು 3 ಗಂಟೆ ಬಸ್ಸು, 1:30 ಬಸ್ಸು.
ಆಯ್ತು, ನಾನ್ ಬಂದಿದ್ದೆ 12 ಗಂಟೆ ಬಸ್ಸು.
ಒಳ್ಳೆ.
ನಾನ್ ಬಂದಿದ್ದೆ 12:50ಕ್ಕೆ ಬಸ್ ಸ್ಟ್ಯಾಂಡ್ ಬಿಡ್ತು.
ನಾನು 1:30 ಬಸ್.
ಈಗ ನಿಮ್ ಬಸ್ಸಿಗೆ ಬರ್ಲಿವಲ್ಲ. 1:30 ತುಮಕೂರಿಗೆ 1:30ಲ್ಲಿದ್ದ.
ಹ್ಞೂ, ಯಾವನಾನ ಒಂದು ಕನ್ಫ್ಯೂಸ್ ಮಾಡಿ ನಂದು.
ವಿಡಿಯೋ ನೋಡ್ತಿದ್ದಂಗೆ ಅವನು.
ಯಾರು ವಿಡಿಯೋ ಅಂತ ಬಸ್ನೇ ಮರ್ತಲ ವಿಡಿಯೋಕ್ಕೆ ಹೇಳಕ್ಕೆ ಯಾಕೆ 1:30.
ಏಯ್ ಕೊಡ, ಈ ಕಡೆ ಬರ,
ತಿನ್ನ ಬೇಗ.
ಇಲ್ಲಿ ಬಾ.
ಅವಳು ಬಂದು ನಮ್ಮ ಎರಡನೇ ಅಕ್ಕ, ನಾನು ಸಾಕಷ್ಟು ಸಲ ನೋಡಿದ್ದೆ. ಅವಳು ಕುಚ್ಚಾಕ್ತಾಳೆ ಮದುವೆ ಎಲ್ಲ ಸೀರೆಗೂ, ಇವನ್ ಹೆಣ್ಣಿನ ಸೀರೆಯಿಂದ ಹಿಡಿದು ನಮ್ಮೆಲ್ಲರ ಸೀರೆ ಮತ್ತು ಅವ್ರ ನಾದಿನಿದಿರ ಸೀರೆ ಎಲ್ಲ ಸೀರೆಗೂ ಸಹ ಕುಚ್ಚಾಕಿದ್ದು ಇವಳೇ. ಕುಚ್ಚನ್ನು ಮೊಬೈಲಲ್ಲಿ ನೋಡಿ ಯಾವ ರೀತಿ ಬೇಕು ಅಂತ ಅಂತೀವೋ ಆ ರೀತಿ ಎಲ್ಲ ಕುಚ್ಚಾಕೊಡ್ತಾಳೆ. ನನಗೆ ಟೈಮ್ ಸಿಕ್ಕಿಲ್ಲ ಅವಳು ಎಲ್ಲ ಸೀರೆಗಳದ್ದು ಕುಚ್ಚು ವಿಡಿಯೋ ಮಾಡೋದಕ್ಕೆ. ಈಗ ಯಾರೋ ಸೀರೆ ಕೊಟ್ಟಿದ್ರು ಅಂತ ಹೇಳಿ ಅರ್ಜೆಂಟ್ ಇತ್ತು ಅಂತ ಹೇಳಿ ಅವಳು ಕುಚ್ಚಾಕ್ತಾ ಕೂತಿದ್ಲು ನಮಗೆಲ್ಲ ಊಟ ಬಡಿಸಿದ ಮೇಲೆ. ಹಾಗೆ ಅವ್ಳ ಮೊಮ್ಮಗ ತೀಟೆ ಮಾಡ್ತಾಯಿದ್ದ. ತೀಟೆ ಸುಬ್ಬ ಅಂದರೆ ತೀಟೆ ಸುಬ್ಬ. ನಮಗಂತೂ ಇವನ್ ನೋಡಿದ್ರೆ ನಮ್ಮ ಮಕ್ಕಳನ್ನೆಲ್ಲ ನಾವು ಯಾವ ರೀತಿ ದೊಡ್ಡನ್ ಮಾಡ್ದು ಅಂತಲೇ ಅನಿಸುತ್ತೆ.
ಗನು ಬಿತ್ತೇನ ನೀರು?
ಬಿತ್ತು.
ಆ ನಿಂಗೆ ಬಿಡಕ್ ಬತ್ತಾ ಇಲ್ಲ, ತೆಗಿ ಇಲ್ಲಿ.
ಬಿಟ್ಟಿಲ್ಲ. ಬತ್ತೈತೆ. ಸುಳ್ಳು ಸುಳ್ಳು.
ಈಗ ಆ
ನಾಲ್ಕು ಹಿಡಿಯೋದು. ನಾಲ್ಕು ಹಿಡಿ.
ಈಗ ಅದು ಏನು ಓಡುತ್ತಾ? ಇನ್ನೂ ಆಗ್ತಲೇ ಇದೆಯಾ?
ಆಗ್ತಾ ಇದ್ದೀನಿ ನಿಮಗೆ. ಅವಧಿ.
ಗಾನು, ನೀರ್ ಯಾಕೆ ಹಾಕ್ಬೇಕು?
ಹೊಗೆ ಬರುತ್ತೆ.
ಆ ಹಾಕ್ದ?
ಹೊಗೆ.
ಏ, ಬಿಟ್ಟಿದ್ದೆ ಗೊತ್ತಾಗ್ಲಿಲ್ಲ. ಅಷ್ಟೇ ಹಾಕೋದು.
ಹಾಕಿಲ್ಲ ನೀವು.
ಇಲ್ ಹಾಕಿಲ್ವಾ? ಹೇಳ್ ಮೋಕ್ಷ, ಹೇಳ್ಗಾನು ಸುಮ್ಮನೆ.
ಹಾಯ್ ನೋಡು ಪಾಪ, ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಾನು ಗಾನ ಆರ್ ಪಟೇಲ್.
ಬಿಡ, ಹೇಳ್ಬಿಡ.
ಎಲ್ಲ ನಮ್ದೂರು ಯಲ್ಲಾಪುರ.
ನೋಡಿ, ಹಿಂಗ್ ಹೇಳು ನೋಡು. ನಮ್ಮ ಅಪ್ಪನ ಹೆಸರೇನು, ನಿಮ್ಮ ಅಮ್ಮನ ಹೆಸರೇನು ಹೇಳು ಅದನ್ನೆಲ್ಲವ. ನಿನ್ ಕಣ್ಣಿಗೆ ಗೊತ್ತಾಗತ್ತಲ್ಲ.
ಫಸ್ಟ್ ನಾನು ಯಾರು?
ಹಂಗೆ ಹೇಳ್ಕೊಟ್ಟು ಚೆನ್ನಾಗಿ ಕಾಣ.
ಸೆಕೆಂಡ್.
ನೋಡಿ, ಮಕ್ಕಳಿಗೆ ಏನು ಗೊತ್ತಾಗಲ್ಲ ಅಂತ ಅಂದ್ಕೊತೀವಿ, ಅಷ್ಟು ಮಾತಾಡ್ತಾನೆ ಮೊಬೈಲಲ್ಲಿ. ಅಂದರೆ ಕ್ಯಾಮ್ರಾ ಹಿಡ್ದು ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಗಾನವ್ ಪಟೇಲ್ ಅಂತ ಹೇಳು ಅಂತ ಅಂದರೆ ಎಷ್ಟು ಹಠ ಮಾಡ್ತಾನೆ ಅಂದರೆ, ಕ್ಯಾಮ್ರಾ ಆಫ್ ಆಗ್ತಿದ್ದಂಗೆ ಫುಲ್ ಆಕ್ಟಿವ್ ಆಗ್ತಾನೆ, ಕ್ಯಾಮ್ರಾ ಹಿಡಿತಿದ್ದಂಗೆ ಈ ರೀತಿ ಆಡ್ತಾ ಇದ್ದಾನೆ ನೋಡಿ.
ಯಾರು ಹೇಳ್ಕೊಡ್ಬೇಡ್ರಿ, ಸುಮ್ಮನಿರ. ಹೇಳ್ಕೊಟ್ಟೆ ತಾನೇ ಅದನ್ನ ತಿರ್ಗಾ ಹೇಳಿಸ್ಕೊಂಬೇಡ.
ಬಾ, ಹೇಳ್ಕೊಟ್ಟಾದ್ಮೇಲೆ ನೀನು ಒಂದ್ ನಿಮಿಷ ಬಿಡು, ಅವಳು ಅವಾಗ ಪಾಸ್ ಹತ್ತಿ ಅವನ್ದು ಮಾತ್ರ ಹಾಕ್ತೀನಿ ನಾನು.
ತಡಿ, ಏಯ್ ತಡಿಯಪ್ಪ.
ಹಾಯ್ ಅನ್ಬೇಕು, ಹಾಯ್.
ಹಾಯ್ ಹಲೋ ಫ್ರೆಂಡ್, ತಡಿ ತಡಿಯೋ, ನಾನು ಒತ್ತಿಲ್ಲ, ಒತ್ತುತ್ತೀನಿ. ಅಯ್ಯೋ ಒತ್ತು. ಇನ್ನೊಂದ್ಸಲ ಯಾವಾಗಲಾದರೂ ಫ್ರೀ ಮಾಡ್ಕೊಂಬಂದು ಎಲ್ಲ ಸೀರೆಗಳದ್ದು ತೋರಿಸ್ತೀನಿ. ಇವಾಗ ಅರ್ಜೆಂಟಲ್ಲಿ ಆಗ್ತಾ ಇದ್ಲಲ್ಲ, ಅದನ್ನು ಮಾತ್ರ ತೋರಿಸ್ತಿದ್ದೆ ಅಷ್ಟೇ. ಈ ಡಿಸೈನಲ್ಲಿ ಆಗ್ತಾ ಇದ್ದಾಳೆ.
ಯಾವ್ದಿಕ್ಕನ ಇದನ್ನ ಇಕ್ಕನ ಕುರಿ ಮರಕ್ಕೆ ಯಾವ್ದಿಕ್ಕನ
ಫೈನಲ್ ಆಗೋವರೆಗೂ ನಾನಿರಲ್ಲ, ಫೈನಲ್ ಆದಾಗ ತೋರ್ಸೋಕ್ಕೆ.
ಕುರಿ ಯಾದಿ ಯಾದಿಕ್ಕನ ಅಕ್ಕಿ ಇಕ್ಕನ.
ಮಾತಾಡ್ಸ್ಬೇಡ ಕಣಮ್ಮ.
ಎಲ್ಲ ಡಿಸೈನು ಮೊಬೈಲಲ್ಲಿ ಯಾವ ಡಿಸೈನ್ ನೋಡ್ತಾಳೋ ಆ ಡಿಸೈನ್ ಎಲ್ಲದನ್ನು ಕೂಡ ಅವಳು ಕುಚ್ಚು ಹಾಕ್ತಾಳೆ.
ನನಗೆ ಹೇಳ್ಬೇಡ, ನಾ ತಾತ ಬರ್ಬೇಕು.
ಯಾರಾದರೂ ಕುಚ್ಚು ಹಾಕಿಸ್ಬೇಕು ಸೀರೆಗಳದ ಅಂತ ಇದ್ದರೆ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ.
ಹೇಳು. ಯಾದಿಕ್ಕನ ಕಲ್ಕನ ಯಾದಿಕ್ಕನ
ಕುಚ್ಚನ್ನು ನಾನು ನಂಬರ್ ಕೂಡ ಕೊಡ್ತೀನಿ, ಬೇಕಿದ್ರೆ
ನಂಬರ್ ತಾತ ಇಕ್ಕಿರ್ಬೇಕು.
ಇಲ್ಲಿ ಯಾವ್ದು ಹೇಳಿಕನ ಹುಡಿ ಕಲಿಕನ
ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ತುಮಕೂರು ಹತ್ರ, ತುಮಕೂರಿಗೆ ಕೊಟ್ಟರು ಸಾಕು, ಅವಳು ಕೂಡ ಹಾಕಿ ತುಮಕೂರಿಗೆ ಕೊಡ್ತಾರೆ.
ಎರಡಿಕ್ಕನ ಏಳು.
ತಾತ ಬರ್ತಾ ಇದ್ದೀನಿ.
ಅದ್ರ ಬಗ್ಗೆ ಇನ್ನೊಂದ್ಸಲ ಯಾವಾಗಲಾದರೂ ವ್ಲಾಗಲ್ಲಿ ನಾನು ಡೀಟೇಲಾಗಿ ಶೇರ್ ಮಾಡ್ಕೊತೀನಿ ನೋಡಿ.
ಸಾರಿ ನೋಡು.
ನಮ್ಮ ಎರಡನೇ ಅಕ್ಕವ್ರ ಮನೆ ಹತ್ರದಿಂದ ಅಲ್ಲೆಲ್ಲ ಮಾತಾಡಿ ಊಟ ಮುಗಿಸ್ಕೊಂಡು ಈ ಕಡೆ ಬಂದ್ವಿ. ಈ ಕಡೆ ಅಂತ ಅಂದರೆ ನಮ್ಮ ದೊಡ್ಡಕ್ಕ ಅವ್ರ ಮನೆ. ನಾನು ಬಂದಾಗ ಅವಳು ಮಲ್ಲೆ ಗಿಡ ಇದೆಯೇ ಅವಳದು, ಇವಾಗೆಲ್ಲ ಹೂವು ಎಲ್ಲ ಎತ್ತಿ ಇವಾಗ ಕಟ್ತಾ ಕೂತಿದ್ಲು. ನಾನು ಕೂಡ ತುಂಬ ಜಾಸ್ತಿ ದಿನ ಆಗಿತ್ತು ಹೂವನ್ನ ಕಟ್ಟಿ, ಯಾಕೆಂತಂದರೆ ನಾನು ಕೂಡ ಹಾಕಿದ್ದೆ ಮಲ್ಲೆ ಗಿಡನ. ಅದೇನೋ ಕಾರಣಕ್ಕೆ ಅಡಿಕೆ ಒಣೋದಕ್ಕೆ ಅದಕ್ಕೆ ಜಾಗ ಸಾಕಾಗಿಲ್ಲ ಅಂತ ಮಲ್ಲೆ ಗಿಡ ಎಲ್ಲ ತೆಗೆದುಬಿಟ್ರು. ಆಗಿಂದ ಮತ್ತೆ ನಾನು ಮಲ್ಲೆ ಗಿಡ ಹಾಕಿರಲಿಲ್ಲ. ಹೂ ಕಟ್ತಿದ್ಲಲ್ಲ, ನಾನು ತುಂಬ ದಿನ ಆಗಿತ್ತು ಅಂತೇಳಿ ನಾವಿಬ್ಬರು ಹೂ ಕಟ್ತಾ ಕೂತ್ಕೊಂಡ್ವಿ. ರೇಖಾ ಹಾಗೆ ವಿಡಿಯೋ ಹಿಡಿತಾ ಇದ್ಲು ಮತ್ತು ಮಾತಾಡ್ತಲೂ ಕೂಡ. ಅಲ್ಲೇ ಒಂದು 3-4 ದಿನಗಳಿಂದ ಗ್ಯಾಪ್ ಆಗಿತ್ತು ನೋಡಿ. ಅವಳನ್ನ ಯಾವ ರೀತಿ ಕಾಮಿಡಿಯಾಗಿ ವಿಡಿಯೋ ಹಿಡಿತಾವಳೆ ಅಂತಂದರೆ ನೀಟಾಗಿ ಹಿಡಿ ಅಂತ ನಾನು ಅವಳನ್ನ ರೇಗಿಸ್ತಾ ಇದ್ದೆ. ಹೂವು ಕಟ್ಟಿದ್ದೆಲ್ಲ ಮೃಷು ಈಜಾಡೋದು ಅದನ್ನೆಲ್ಲ ಮಾತಾಡ್ತಾ ಇದ್ವಿ. ಇದೆಲ್ಲ ಆದಮೇಲೆ ಮಕ್ಕಳನ್ನ ಆಡ್ಸೋಣ ಅಂತ ಆಚೆ ಹೋದ್ವಿ.
ಅಲ್ಲಿ ನಾನಿದ್ದೀನಿ, ನಾನಿದ್ದೀನಿ. ಒಂದ್ ನಿಮಿಷ ಕೊಡಿಸ್ತೀನಿ. ಅಯ್ಯ ಮಕ್ಕಳೇ,
ಕೊಡೆ, ಅವನ ಕೈ ಕೊಡೆ, ಬೇಡ ಕೊಡೆ ನೀನು.
ಮಾಡಿ ಕುಂದಿರ್ತೀನಿ. ಇದು ಅವಳ್ದು ಬೆಳಿಗ್ಗೆ ಆಡಿದ್ದು. ದಾರು ಮೋಕ್ಷ, ಅವಳ ಹತ್ರ ಯಾರು ಆಟ ಆಡ್ಬಾರ್ದಿನ್ನ, ಆಯ್ತಾ? ಮುಗೀತಾಟ. ಬಾ, ನಾನು ನಿನ್ ಜೊತೆ ಏನೋ ನೀರಲ್ಲಿ ಆಟ ಆಡೋಣ, ದೂರ ಆಡೋಣ. ಈ ಡ್ರಿಪ್ಪಿಂಗ್ ಪೈಪ್ ತಾಣದಂತೆ ನಾವು ತಗೊಂಡು.
ಡ್ರಿಪ್ ತಾಡು ಒಬ್ರಿಗೊಬ್ರಿಗೆ ಬಾರ್ಸಾಡೋದಂತೆ.
ಇಲ್ಲ, ನೀನು ಹೋಗ ನೀನು. ಇಲ್ಲ ಬೇಡ.
ಏ ಸುಮ್ಮ ಕೊಡೆ.
ನೀನು ಅವಳು ಹೋಗೋವರೆಗೂ ಇದು ಅವಳ್ದು, ಇದು ನಿಂದು. ಎರಡಿದ್ರೆ ಎರಡು. ಇಲ್ಲ ಇಲ್ಲ ಇಲ್ಲ, ಇಲ್ಲೇ ಬಾಕ್ಲಿನ ಗೇಟ್ ದಾಟಕ್ ಬಿಡಲ್ಲ ನಾನು. ಈ ಬಾರ್ಡ್ರ್ ದಾಟಿದ್ರೆ ಮುಗೀತು. ಇದು ನಿಂದು, ಇದು ಅವಳ್ದು. ಮೂರ್ ಜನದ್ದು ಮೂರ್ ಮೂರ್ ಒಂದೊಂದು, ಆಯ್ತಾ? ಫ್ರೆಂಡ್ಸ್ ಇವಾಗ.
ಕುರಿದ ಬಾಯಿಗೆ
ಫ್ರೆಂಡ್ಸ್.
ಒಬ್ಬ
ಇವನು ಅಷ್ಟೇ ಹಿಂಗ್ ಇಟ್ಕೊಂತಾಳೆ.
ನೀನ್ ಇದು ದನಿಗೆ ಎಮ್ಮೆ ಕೊಟ್ಟಿದ್ದಿದ್ದು, ನೀನ್
ಎಮ್ಮೆ
ಅದು ಎಮ್ಮೆ ಕೊಟ್ಟಿದ್ದು, ಇದು ಅವನ್ ತಂದಿತ್ ಕಣಮ್ಮ.
ಇದು ದನಿ ಕೊಟ್ಟಿದ್ದ, ಹಸಿ ಕೊಟ್ಟಿದ್ದ. ಇದನ್ನ ಯಾರು? ಗಂಗಮ್ಮಜ್ಜಿ ಕೊಟ್ಟಿದ್ದು.
ಅಮ್ಮ ಅಮ್ಮ,
ನನಗಲ್ಲ, ಇಲ್ಲಿಗೆ.
ಶೇಕ್ ಹ್ಯಾಂಡ್ ಮಾಡಿ ಈಗ ಫ್ರೆಂಡ್ಸಾ? ಎಷ್ಟೊತ್ತು ಫ್ರೆಂಡ್ಸು? ಎಷ್ಟೊತ್ತು ಹಾಕಿರ್ತೀರಾ?
ಹಂಗಲ್ಲ, ಎರಡು ಹಚ್ಚೋದು
2 ನಿಮಿಷ ಫ್ರೆಂಡ್ಸು.
ನಾನ್ ಮಾಡು.
ನೀನ್ ಇತ್ಲೆ ಹೋಗೆ, ನೀನ್ ಆಮೇಲೆ ಚೆನ್ನಾಗಿಲ್ಲ, ನಾನು ಹೆಂಗಿರ್ತಿ ಹಂಗೆ ಹಾಕ್ತೀನಿ, ನಾನು ಕಟ್ಗಿಟ್ ಮಾಡಲ್ಲ.
ಹಂಗಲ್ಲ,
ಅಮ್ಮ.
ಇದು ಹೆಬ್ಬೆಟ್ಟು ಕೊಡ್ಬೇಕು.
ಎಲ್ಲ ಫ್ರೆಂಡ್ಸ್ ಸರ್, ಇನ್ನೊಂದು 2 ನಿಮಿಷ. ಈ ಫ್ರೆಂಡ್ಶಿಪ್ಪು 2 ನಿಮಿಷ ಉಳ್ಕೊಳಲ್ಲ, ಒಂದೇ ಗೇಮ್ಗೆ ಮಟಾಶ್.
ಬರುತ್ತೆ.
ರಿಷು ಏನಂತೀರಾ?
ನೀನು ಫ್ರೆಂಡ್ ಅಂತ
ಏನು
ಏನಂತೀರಾ ಇದ್ರ ಬಗ್ಗೆ? ಈ ಫ್ರೆಂಡ್ಶಿಪ್
ನಾವಿದ್ರ ಬಗ್ಗೆ ಜಾಸ್ತಿ ಮಾತಾಡಕ್ ಹೋಗಲ್ಲ.
ಈ ಕಡೆ
ನಾವು ನಮ್ ಕಡೆಗೆ ನಮಗ್ ನಾವೇ ಕಷ್ಟಕ್ಕೆ ಸಿಗಾಕೊಳೋದು ಜಾಸ್ತಿ
ಏನಂತೀರಾ? ಈ ಫ್ರೆಂಡ್ಶಿಪ್ ಎಷ್ಟೊತ್ತಿರುತ್ತೆ?
ಈಗ್ಲೇ ಮುಗಿಯುತ್ತೆ.
ಫ್ರೆಂಡ್
ಈಗಲೇ ಮುಗೀತಾ?
ಒಂದೊನಿ ನೀರ್ ಅವನಿಗೆ ಬಿದ್ರೆ ಮಟಾಶ್.
ಹಾ ಮುಗೀತಾ? ನೋಡೋಣ ಎಷ್ಟೊತ್ತಿರುತ್ತೆ ಅಂತ ವೆಯ್ಟ್ ಮಾಡೋಣ.
ಹೈಫೈ ಮಾಡು, ಹೈಫೈ.
ಈಗೇನು what next game? ಏಯ್ ತಡೀರೆ, ನೆಕ್ಸ್ಟ್ ಗೇಮ್ ಏಂದ್ರ? Next game Rishu.
ಏನಂತಾರ ಅದನ್ನ?
ಕಣ್ಣ ಮುಚ್ಚಾಲೆ.
ಕಣ್ ಮುಚ್ಕೊಂಡ್ ಮುಟ್ಸೋದು.
ಕಣ್ಣ ಮುಚ್ಚಾಲೆ, ಕಣ್ಣು ಮುಚ್ಕೊಂಡ್ ಮುಡ್ಸೋದು.
ಇಕ್ಕ ಗಾನ ಅದ. ಅವ್ರ ಚಾಯ್ಸು ಕಟ್ಟೋದ ಬಿಡೋದು ಅಂತ. ಟಾಸ್ ವಿನ್ ಆದವ್ರು ಬಾಲಿಂಗ ಬ್ಯಾಟಿಂಗ್ ಕೇಳ್ತಾರಲ್ಲ.
ಆಹಾ,
ಬರಗನು ಕಣ್ ಮುಡಿಸ್ತಾನೆ.
ಯಾಕೆ ದೂರ ಹೋಗ್ಬಾರ್ದು, ರೌಂಡ್ ಹಾಕ್ಬೇಕಿತ್ತು ನೀವು. ಏ ರೌಂಡ್
ಈಗ ಎರಡನೇ ಆಟ ಇದು. ಏಯ್ ಯಾಕೆ ಕಿರ್ಚಾಡ್ಬೇಡ್ರಿ ಕಣ್ರ.
ಬಾವಿ ತಕ ಏನಾದ್ರು ಹೋದಾಗ.
ಏ ಗಾನು ಬಾವಿ ತುಳಿತೀಯ ನೀನೆ.
ಸೌಂಡ್ ಮಾಡ್ಬೇಕು, ಅವಾಗ ಗೊತ್ತಾಗುತ್ತೆ.
ಔಟಾ? ಅವನ್ ಬೇಕು ಅಂತ ಔಟ್ ಆದ.
ನಾನು ನನ್ನ ಕೈಯಲ್ಲಿ ಉಸಿರಿತು. ನೀನು
ಗಾನು ಬೇಕು ಅಂತ ಔಟ್ ಆದೇನಾ?
ಇಲ್ಲ, ಹಿಂಗ್ ಹೋಗ್ತಿದ್ದ, ಜಸ್ಟ್ ಟಚ್ ಆಯ್ತು ಸ್ವಲ್ಪ.
ಇಲ್ಲ ಕಣೆ, ಹೋಗ್ತಾ ಇದ್ದ.